ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ರಾಘವೇಂದ್ರ ಸ್ವಾಮಿ ಹತ್ರ ನಾನು ಕೇಳ್ಕೊತೀನಿ. ನಾನು ರಾಯರು ನಮ್ಗೆ ಒಳ್ಳೇದು ಮಾಡ್ತಾರಾ ಇಲ್ಲ ಕೆಟ್ಟದ್ದು ಮಾಡ್ತಾರಾ ಅದನ್ನು ನಾವು ಹೇಗೆ ಪರೀಕ್ಷೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ನಾನು ಈ ಕೆಲಸ ಇವಾಗ ಒಂದೇನೋ ಕೆಲಸ ಮಾಡ್ತಾ ಇರ್ತೀವಿ ನಾವು, ಆ ಕೆಲಸ ಆಗುತ್ತೆ ಅನ್ನೋದಾಯಿತು ಅಂತಂದರೆ ನನಗೆ ಈ ಥರ ಒಂದು ಸೂಚನೆ ಕೊಡಿ, ಇಲ್ಲ ಈ ಕೆಲಸ ಆಗೋದಿಲ್ಲ, ನೀನು ಮಾಡಿದ್ರು ವ್ಯರ್ಥ ಆಗುತ್ತೆ, ನೀನು ಮಾಡಬೇಡ ಅಂತ ಅನ್ನೋದಕ್ಕೂ ಸಹ ಸೂಚನೆ ಅನ್ನೋದು ಕೊಡ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟು ನಿಜ. ಇದು ನಾನು ಅದನ್ನು ಪರೀಕ್ಷೆ ಮಾಡಿದ್ದೀನಿ. ನೀವು ಯಾವುದ್ರಲ್ಲಾದರೂ ಪರವಾಗಿಲ್ಲ, ಈಗ ನಿಮಗೊಂದು ಆರೋಗ್ಯ ಸಮಸ್ಯೆಯಲ್ಲೇ ಆಗಿರ್ಬೋದು, ಇಲ್ಲ ನೀವೇನಾದರೂ ಒಂದು ಹೊಸ ಕೆಲಸಕ್ಕೆ ಕೈ ಹಾಕ್ತಿರ್ತೀರ, ಇಲ್ಲ ನಿಮಗೊಂದು ಕೆಲಸ ಇರೋದಿಲ್ಲ. ಸುಮಾರು ಜನ ಹೇಳ್ತಾರೆ ನನಗೆ ಕೆಲಸ ಇಲ್ಲ, ಹಾಗೆ ಮನೆಯಲ್ಲೇ ಇದ್ದೀನಿ, ನನಗೊಂದು ಒಳ್ಳೆ ಕೆಲಸ ಬೇಕು ಅಂತ. ನೋಡಿ, ನಿಮಗೆ ಇದು ತುಂಬ ಉಪಯೋಗ ಆಗುತ್ತೆ. ನೀವು ಇದನ್ನು ಮಾಡಿ ನೀವು ಕೆಲಸ ಇಲ್ಲದವ್ರಿಗಾಗಿರ್ಬೋದು, ಪ್ರತಿಯೊಂದು ಸಮಸ್ಯೆಗೆ ಆಗಿರ್ಬೋದು, ಇದು ಸರಿ ಹೋಗುತ್ತಾ ಸರಿ ಹೋಗಲ್ವಾ ಅನ್ನೋದಕ್ಕೂ ಸಹ ರಾಯರು ಸೂಚನೆ ಕೊಡ್ತಾರೆ. ಇದು ಎಲ್ಲರೂ ಮಾಡ್ಕೋಬೋದಾದಂಥ ಒಂದು ಪೂಜೆ ರೀತೀಲಿ ರಾಯರು ನಮಗೆ ಒಂದು ಸೂಚನೆ ಕೊಡ್ತಾರೆ. ನಾನು ರಾಯರ ಮುಂದೆ ಏನೋ ಒಂದು ಬೇಡಿಕೆ ಇಟ್ಟಿದ್ದೆ ನಾನು, ರಾಯರೇ ನನಗೆ ಇದರಿಂದ ಇದಾಗುತ್ತೆ ಅನ್ನೋದಾಯಿತು ಅಂತಂದರೆ ನನಗೆ ನಾನು ಕೇಳಿದಂಥ ಒಂದು ಅನುಗ್ರಹ ಮಾಡಿ, ಇಲ್ಲ ಇದಾಗೋದಿಲ್ಲ, ನೀನು ಮಾಡಿನೂ ವ್ಯರ್ಥ ಆಗುತ್ತೆ, ನೀನು ಕೈ ಬಿಟ್ಬಿಡು, ನೀನು ಆ ಕೆಲಸಕ್ಕೆ ಕೈ ಹಾಕಬೇಡ, ನೀನು ಆ ದಾರಿಗೆ ಹೋಗಬೇಡ ಅನ್ನೋದಾಯಿತು ಅಂತಂದರೆ ನನಗೆ ನೀವು ಅನುಗ್ರಹ ಮಾಡೋದಿಲ್ಲ. ಯಾಕೆಂತಂದರೆ ನನ್ನ ಮನಸ್ಸಲ್ಲಿ ನಾನು ಕುರ್ತ್ಕೋತೀನಿ, ನಾನು ಈ ರೀತಿ ಆಗಬೇಕು ಅಂತ. ಈಗ ನಾವೊಂದು ದೇವ್ರ ಮುಂದೆ ಕುತ್ಕೊಂಡು ಹೂ ಪ್ರಸಾದ ಕೇಳ್ತೀವಲ್ಲ, ಅಂದರೆ ರಾಯರ ಮುಂದೆ ಕುತ್ಕೊಂಡು ನಾವು ಹೂ ಪ್ರಸಾದ ಎಡಗಡೆ ಬಲಗಡೆ ಅಂತ ನಾವು ಕೇಳೋದಿಲ್ಲ. ಬೇರೆ ದೇವ್ರ ಹತ್ರ ಹೋಗ್ಬಿಟ್ಟು ನಾವು ಕೆ ನಮ್ಮ ಕೆಲಸ ಆಗಬೇಕು ಅನ್ನೋದಾಯಿತು ಅಂತಂದರೆ ನೀವು ಬಲಗಡೆ ಕೊಡಿ, ಆಗೋದಿಲ್ಲ ಅಂತ ಅನ್ನೋದಾಯಿತು ಅಂದರೆ ಎಡಗಡೆ ಕೊಡಿ ಅಂತ ನಾವು ಬೇರೆ ದೇವ್ರ ಹತ್ರ ಕೇಳ್ಕೊತೀವಿ. ಆದರೆ ರಾಯರ ಹತ್ರ ಆ ರೀತಿ ಕೇಳೋದಿಲ್ಲ. ಅವರು ಎಡಗಡೆ ಆಗಿರ್ಬೋದು ಇಲ್ಲ ಬಲಗಡೆ ಆಗಿರ್ಬೋದು, ಯಾವುದೇ ಒಂದು ಕಡೆಯಿಂದನೂ ಹೂ ಪ್ರಸಾದ ಕೊಟ್ಟರು ಅಂದರೆ ಅದು ಆಗುತ್ತೆ ಅಂತಲೇ ಅರ್ಥ ಅದು. ಇಲ್ಲ ಅದು ಆಗೋದಿಲ್ಲ ಅಂತ ಅನ್ನೋದಾಯಿತು ಅಂದರೆ ಅವ್ರು ಹೂ ಪ್ರಸಾದ ಕೊಡೋದಿಲ್ಲ. ಹಾಗೆ ರಾಯರು ಹೂ ಪ್ರಸಾದ ಕೊಡೋದೇ ಒಂದು ರೀತಿ, ಬೇರೆ ದೇವ್ರುಗಳು ಹೂ ಪ್ರಸಾದ ಕೊಡೋದೇ ಒಂದು ರೀತಿ. ಏಕೆ ಅಂತಂದರೆ ನಾನು ಎರಡೂ ರೀತಿಯಲ್ಲೂ ಚೆಕ್ ಮಾಡಿದ್ದೀನಿ, ಪರೀಕ್ಷೆ ಮಾಡಿದ್ದೀನಿ. ಆ ರಾಯರ ಮುಂದೆ ನಾನು ನಿಂತ್ಕೊಂಡು ಯಾವತ್ತೂ ಅಷ್ಟೇ ಹೂ ಪ್ರಸಾದ ಕೇಳಿಲ್ಲ. ಇವತ್ತು ನಾನು ಪೂಜೆ ಮಾಡಿ ಬಂದಿದ ನಂತರ ಯಾವಾಗಪ್ಪ ಅಂದರೆ ಬೆಳಗ್ಗೆ ಪೂಜೆ ಮಾಡಿದ್ದೆ, ತಿರ್ಗಾ ಸಂಜೆ ನಾನು ಕೈಕಾಲು ಮುಖ ತೊಳ್ಕೊಂಡು ಇವಾಗ ಪೂಜೆ ಮಾಡಬೇಕಾದ್ರೆ ನನಗೆ ಎರಡು ರಾಘವೇಂದ್ರ ಸ್ವಾಮಿ ಫೋಟೋ ಇದೆ. ಆ ಎರಡು ಫೋಟೋಯಿಂದನೂ ಹೂ ಬಿದ್ದಿತ್ತು. ಮತ್ತು ನಮ್ಮ ಮನೆ ದೇವರು ಹೂ ಕೊಟ್ಟಿದ್ದರು, ಮನೆ ದೇವರು ಅಷ್ಟೇ ಹೂ ಕೆಳಗಡೆ ಬೀಳಿಸಿದ್ರು.
ನಾನು ಬೆಳಗ್ಗೆ ಪೂಜೆ ಮಾಡಿ ಬಂದಿದ್ದ ಮೇಲೆ ಅದು ಯಾವಾಗ ಹೂ ಪ್ರಸಾದ ಬೀಳ್ಸಿರೋ ಅಂತ ನನಗಂತೂ ಗೊತ್ತಿಲ್ಲ, ನನ್ನ ಕಣ್ಮುಂದೆ ಅಂತೂ ಕೊಟ್ಟಿರಲಿಲ್ಲ. ನಾನು ಸಂಜೆ ದೀಪ ಹಚ್ಚೋದಕ್ಕೆ ಹೋಗ್ಬೇಕಾದ್ರೆ ನಾನು ನೋಡಿದೆ ಹೂ ಕೆಡವಿದ್ದಂಥದ್ದನ್ನು. ಆವಾಗ ನೋಡಿದೆ ಎಲ್ಲಿಂದ ಹೂ ಬಿದ್ದಿದೆ ಅಂತಂದರೆ, ನಾವು ಇಟ್ಟಿರ್ತೀವಲ್ಲ ಹೂನ ಎಲ್ಲೆಲ್ಲಿ ಇಟ್ಟಿರ್ತೀವಿ ಅಂತ, ಆವಾಗ ಆ ಕಡೆಯಿಂದ ಹೂ ಬೀಳ್ಸಿರು. ನಮ್ಮ ಮನೆ ದೇವ್ರ ಫೋಟೋ ಮತ್ತು ತಿರ್ಗಾ ರಾಯರದು ಎರಡು ಫೋಟೋ ಇದೆ ನಮ್ಮ ಮನೆಯಲ್ಲಿ, ಎರಡು ಫೋಟೋಯಿಂದನೂ ಹೂ ಬಿದ್ದಿತ್ತು ನನಗೆ. ಆ ರೀತಿ ನನ್ನ ಕಣ್ಣೆದುರುಗಡೆ ನಾನು ಯಾವತ್ತೂ ಅಷ್ಟೇ ರಾಯರ ಮುಂದೆ ನಿಂತ್ಕೊಂಡು ನನಗೆ ನೀವು ಹೂ ಪ್ರಸಾದ ಕೊಡಿ ಅಂತ ನಾನು ಕೇಳಿಲ್ಲ. ಯಾಕೆ ನಾನು ಸುಳ್ಳು ಹೇಳ್ಬಾರ್ದು, ನಿಜನೇ ಹೇಳಬೇಕು. ರಾಯರ ವಿಷಯದಲ್ಲಿ ನಾವು ಯಾವುದೇ ಒಂದು ವಿಚಾರನೂ ಸುಳ್ಳು ಹೇಳೋದಕ್ಕೆ ಹೋಗಬಾರ್ದು. ಸತ್ಯವಾದ ಏನು ನಡೆದಿದೆ ಅದನ್ನು ಮಾತ್ರ ನಾವು ಹೇಳ್ತಾ ಹೋಗಬೇಕು. ಇಲ್ಲ ಅಂತಂದರೆ ರಾಯರ ಅನುಗ್ರಹ ಅನ್ನೋದು ಆಗೋದಿಲ್ಲ. ನಾನು ಯಾವತ್ತೂ ಹೂ ಪ್ರಸಾದ ಕೇಳಿಲ್ಲ. ನಾನು ನನ್ನ ಏನು ಒಂದು ಬೇಡಿಕೆ ಇದೆ ಅದು ಮಂತ್ರಾಕ್ಷತೆಯ ಮುಖಾಂತರ ನಾನು ಕೈಲಿ ಹಿಡ್ಕೊಂಡು ನಾನು ರಾಯರ ಹತ್ರ ಕೇಳ್ಕೊತೀನಿ, ಅಪ್ಪ ನನಗೆ ಈ ಥರ ಒಂದು ಸಮಸ್ಯೆ ಇದೆ, ಇದನ್ನು ನೀನು ದೂರ ಮಾಡಬೇಕು, ನೀನು ಇದನ್ನು ಎದುರಿಸುವಂಥ ಶಕ್ತಿ ಕೊಡಬೇಕು ಅಂತ ನಾನು ರಾಯರ ಮುಖಾಂತರ ಕೇಳ್ಕೊತೀನಿ. ಮತ್ತು ಈಗ ಹೇಳಿದ್ನಲ್ಲ ರಾಯರ ಒಂದು ಅನುಗ್ರಹ, ಈಗ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಆ ಕೆಲಸ ಆಗುತ್ತೆ ಅನ್ನೋದಾಯಿತು ಅಂತಂದರೆ ನನಗೆ ಈ ಥರ ನೀನು ಅನುಗ್ರಹ ಮಾಡು, ಆಗಲ್ಲ ಅನ್ನೋದಾಯಿತು ಅಂತಂದರೆ ನನಗೆ ಈ ಥರ ಮಾಡು ಅಂತ ನಾನು ಒಂದು ವಿಚಾರದಲ್ಲಿ ಕುರ್ತು ಕೇಳ್ಕೊತೀನಿ ನಾನು. ಅದಷ್ಟು ಬಿಟ್ಟರೆ ಹೂ ಪ್ರಸಾದ ನಾನು ಯಾವತ್ತೂ ಕೇಳಿಲ್ಲ. ನಾನು ಕೇಳಬೇಕು ಅಂತ ನನಗೆ ಅನಿಸಿಲ್ಲ. ಏಕೆ ಅಂತಂದರೆ ಕೊಡೋರಿಗೆ ರಾಯರು ಹೂ ಪ್ರಸಾದ ಕೊಡ್ತಾರೆ, ಕೊಡಲ್ಲ ಅಂದರೆ ಕೊಡೋದಿಲ್ಲ. ನಾನು ಅದನ್ನು ಯಾವತ್ತೂ ಅಷ್ಟೇ ಪ್ರಯೋಗ ಮಾಡೋಕ್ಕೆ ಹೋಗಿಲ್ಲ ನನ್ನ ಅಪ್ಪನ ಮೇಲೆ. ನಾನು ನಾನು ಈ ರೀತಿ ಮಾಡ್ಕೋತೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ನಾನು ಒಂದು ವೀಡಿಯೋದಲ್ಲಿ ಡೀಟೇಲ್ ಹಾಕಿದ್ದೀನಿ ನಾನು. ಅದೇ ನಂದು ಫಸ್ಟು ವೀಡಿಯೋ ಆಗಿದೆ ನಂದು, ರಾಘವೇಂದ್ರ ಸ್ವಾಮಿ ಫೋಟೋ ಮುಂದೆ ನಮ್ಮ ಮನೆ ದೇವ್ರ ಹತ್ರ ನಾನು ಯಾವ ರೀತಿ ಮಾಡಿದೆ ಅಂತ ನಾನು ಫುಲ್ಲು ಡೀಟೇಲಾಗಿ ವೀಡಿಯೋ ಹಾಕಿದ್ದೀನಿ. ನನಗೆ ಈ ಕೆಲಸ ಆಗುತ್ತೆ ಅನ್ನೋದಾಯ್ತು ಅಂದ್ರೆ ನಾನು ಮಂತ್ರಾಕ್ಷತೆ ಮುಖಾಂತರ ನಾನು ಕೇಳೋ ಅಂಥದ್ದು. ಈಗ ನಾನು ಮನೆ ದೇವ್ರಿಗೂ ಪೂಜೆ ಮಾಡ್ತೀನಿ, ಮನೆ ದೇವ್ರಿಗೆ ದೀಪ ಹಚ್ಚಿ ಏನಾದರೂ ನೈವೇದ್ಯನೋ ಇಲ್ಲ ಬಾಳೆಹಣ್ಣೋ ಏನೋ ಇಟ್ಬಿಟ್ಟು ನಾನು ಪೂಜೆ ಮಾಡಿ ನಮ್ಮ ಮನೆ ದೇವ್ರಿಗೆ ನಾನು ಮೊದಲು ಹರಕೆ ಕಟ್ಕೋತೀನಿ. ನಾನು ನೋಡಪ್ಪ, ನಾನು ಈ ಥರ ರಾಘವೇಂದ್ರ ಸ್ವಾಮಿ ಹತ್ರ ನಾನು ಒಂದು ಬೇಡಿಕೆ ಇಟ್ಟಿದ್ದೀನಿ, ನೀನು ಯಾವುದೇ ರೀತಿ ತೊಂದರೆ ಮಾಡಬೇಡ, ನನಗೆ ನೀನು ದಾರಿ ಬಿಡಬೇಕು, ಅನುಗ್ರಹ ಮಾಡಬೇಕು, ನೀನು ರಾಯರಿಗೆ ಈ ಕೆಲಸ ಮಾಡೋದಕ್ಕೆ ನೀನೇ ಪ್ರಚೋದನೆ ಮಾಡಬೇಕು, ನೀನು ದಾರಿ ಬಿಡಬೇಕು ಅಂತ ನಮ್ಮ ಮನೆ ದೇವ್ರ ಹತ್ರ ನಾನು ಹರಕೆ ಕಟ್ಟಿ ಫಸ್ಟು ಮನೆ ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿ, ವಿಘ್ನೇಶ್ವರಂಗೆ ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ, ನಂತರ ರಾಘವೇಂದ್ರ ಸ್ವಾಮಿಗೆ ತುಪ್ಪು ದೀಪ ಹಚ್ಚಿ ರಾಘವೇಂದ್ರ ಸ್ವಾಮಿಗೆ ಏನಾದ್ರು ನೈವೇದ್ಯ ಇಟ್ಟು ಒಂದು ತುಳಸಿ ದಳ ಇಟ್ಟು ನಾನು ಮಂತ್ರಾಕ್ಷತೆನ ರಾಯರ ಮುಂದೆ ಇಟ್ಟು ಪೂಜೆ ಮಾಡಿಕೊಂಡೆ. ನಾನು ಮನಸ್ಸಲ್ಲಿರೋದನ್ನು ನಾನು ಬಾಯಿ ಬಿಟ್ಟು ಕೇಳ್ತೀನಿ ನಾನು. ಯಾಕೆ ಅಂತಂದರೆ ನಾನು ರಾಯರನ್ನ ಪೂಜೆ ಮಾಡೋದಕ್ಕೆ ಮುಂಚೆ ನಾನು ಬಾಯಿ ಬಿಟ್ಟು ಯಾವತ್ತೂ ನಾನು ಏನು ಕೇಳ್ತಿರ್ಲಿಲ್ಲ. ನನಗೆ ಅದು ಬೇಕು ಇದು ಬೇಕು ಅಂತ ಯಾವತ್ತೂ ಕೇಳ್ತಿರ್ಲಿಲ್ಲ. ರಾಯರು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ರಾಯರು ನನ್ಗೆ ಅನುಗ್ರಹ ಮಾಡದೇ ಇದ್ದಾಗ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು, ನೋವಾಯಿತು. ನಾನು ಏನಕ್ಕೆ ನಿನ್ನ ಪೂಜೆ ಮಾಡಬೇಕು, ನಮ್ಮ ಮನೆ ದೇವ್ರ ಪೂಜೆ ಮಾಡಬೇಕು, ಏನಕ್ಕೆ ನೀವು ನನಗೊಂದು ಒಳ್ಳೆ ಅನುಗ್ರಹ ಮಾಡ್ತಾಯಿಲ್ಲ ಅಂತ ನಾನು ಫಸ್ಟ್ ಟೈಮ್ ಬಾಯಿ ಬಿಟ್ಟು ಕೇಳಿದೆ ನಾನು.
ಅವಾಗಿಂದನೂ ನಾನು ಬಾಯಿ ಬಿಟ್ಟೆ ಕೇಳ್ತೀನಿ. ನಾನು ನಮ್ಮ ಮನೆ ದೇವ್ರನ್ನಾಗಲಿ ರಾಘವೇಂದ್ರ ಸ್ವಾಮಿನಾಗಲಿ ನಾನು ಬಾಯಿ ಬಿಟ್ಟೆ ನಾನು ಕೇಳ್ತೀನಿ. ನಾನು ನನ್ನ ಮನಸ್ಸಲ್ಲಿರೋದು ಕಷ್ಟ, ದುಃಖ, ನೋವು, ನಲಿವು ಎಲ್ಲನೂ ಸಹ ನಾನು ಹೇಳ್ಕೊತೀನಿ. ನಾನು ನನ್ನ ಅಪ್ಪನ ಮುಂದೆಗಡೆ ಕೂತ್ಕೊಂಡು ನಾನು ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡಿ ತುಪ್ಪ ದೀಪ ಹಚ್ಚಿ ನಾನು ರಾಯರ ಹತ್ರ ಕೇಳಿಕೊಂಡೆ, ನೋಡಪ್ಪ ನನಗೆ ಈ ಕೆಲಸ ಆಗುತ್ತೆ ಅನ್ನೋದಾಯಿತು ಅಂತಂದರೆ ನನಗೆ ಬೆಸ ಸಂಖ್ಯೆಯಲ್ಲಿ ಕೊಡು, ಇಲ್ಲ ಈ ಕೆಲಸ ಆಗೋದಿಲ್ಲ, ನೀನು ಇಲ್ಲಿಗೆ ಕೈ ಬಿಟ್ಬಿಡು, ನೀನು ಅಂದ್ಕೊಂಡಿದ್ದು ಒಳ್ಳೇದಾಗೋದಿಲ್ಲ, ನೀನು ಪ್ರಯತ್ನ ಮಾಡಬೇಡ, ಇದಕ್ಕೆ ನಾನು ಅನುಗ್ರಹ ಮಾಡೋದಿಲ್ಲ ಅನ್ನೋದಾಯಿತು ಅಂತಂದರೆ ನೀನು ಸಮ ಸಂಖ್ಯೆಯಲ್ಲಿ ಕೊಡು, ಒಳ್ಳೇದಾಗುತ್ತೆ ಅಂತ ಅನ್ನೋದಾಯಿತು ಅಂದರೆ ಬೆಸ ಸಂಖ್ಯೆಯಲ್ಲಿ ಕೊಡು, ಒಳ್ಳೇದಾಗಲ್ಲ ಅನ್ನೋದಾಯಿತು ಅಂದರೆ ಸಮ ಸಂಖ್ಯೆಯಲ್ಲಿ ಕೊಡು ಅಂತ ಕೇಳ್ಕೊಂಡೆ. ಯಾಕೆಂದರೆ ಮಂತ್ರಾಕ್ಷತೆ ಮುಖಾಂತರ ಇದು ಎಲ್ಲರೂ ಕೇಳೋ ಅಂಥದ್ದೇ, ಇದು ಎಲ್ಲರೂ ಪರೀಕ್ಷೆ ಮಾಡ್ಕೋಬೋದು. ಇದನ್ನು ಮಾಮೂಲಿ ನೀವು ತಲೆಗೆ ಸ್ನಾನ ಮಾಡಬೇಕು, ದೇವ್ರಿಗೇನಾದರೂ ಮನೆ ದೇವ್ರ ಹತ್ರ ನೈವೇದ್ಯ ಇಡಿ, ರಾಘವೇಂದ್ರ ಸ್ವಾಮಿ ಹತ್ರ ನೈವೇದ್ಯ ಇಡಿ. ನಾನು ಅದು ಫುಲ್ಲು ವೀಡಿಯೋ ಹಾಕಿದ್ದೀನಿ, ನಾನು ಫಸ್ಟ್ನೇ ವೀಡಿಯೋನೇ ಅದಾಗಿರುತ್ತೆ, ನೀವು ಚೆಕ್ ಮಾಡಿ. ನೀವು ನಾನು ಅದರಲ್ಲೆಲ್ಲ ಹೇಳಿದ್ದೀನಿ. ಅದನ್ನು ಈ ಕೆಲಸ ಆಗುತ್ತೆ ಅನ್ನೋದಾಯಿತು ಅಂತಂದರೆ ನನಗೆ ನೀನು ಬೆಸ ಸಂಖ್ಯೆಯಲ್ಲಿ ಕೊಡು ಅಂತ ನಾನು ಕೇಳ್ಕೊಂಡಾಗ ಫಸ್ಟು ಸತಿ ನಾನು ಆ ಥರ ಕೇಳಿದಾಗಲೇ ನನಗೆ ಬೆಸ ಸಂಖ್ಯೆಯಲ್ಲಿ ಕೊಟ್ಟರು. ಬೆಸ ಸಂಖ್ಯೆ ಅಂದರೆ ಲಾಸ್ಟಲ್ಲಿ ಸಿಂಗಲ್ ಬರುತ್ತೆ, ಈಗೆಲ್ಲ ಜೋಡಿ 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 ಬರುತ್ತೆ ಮಂತ್ರಾಕ್ಷತೆಯಲ್ಲಿ, ಲಾಸ್ಟಲ್ಲಿ ಸಿಂಗಲ್ ಬರುತ್ತೆ. ಸಿಂಗಲ್ ಬಂದರೆ ಅದು ಬೆಸ ಸಂಖ್ಯೆ ಅಂತ, ಆ ಕೆಲಸ ಆಗುತ್ತೆ ಅಂತ. ಸಮ ಸಂಖ್ಯೆ ಅಂತಂದರೆ ಅದು ಆಗೋದಿಲ್ಲ ಅಂತ ನಮ್ಮ ಮನಸ್ಸಲ್ಲಿ ನಾವು ಕುರ್ತ್ಕೋಬೇಕು. ಈ ಥರ ಸಮ ಸಂಖ್ಯೆಯಲ್ಲಿ ಬಂದರೆ ಆಗಲ್ಲ, ಬೆಸ ಸಂಖ್ಯೆಯಲ್ಲಿ ಬಂದರೆ ಆಗುತ್ತೆ ಅಂತ ನಮ್ಮ ಮನಸ್ಸಲ್ಲಿ ಕುತ್ಕೊಂಡು ಕೇಳಿದಾಗ ನನಗೆ ಬೆಸ ಸಂಖ್ಯೆಯಲ್ಲಿ ಕೊಟ್ಟರು. ಇದು ಆಗುತ್ತೆ, ನೀನು ಮಾಡು, ನಿನಗೆ ನನ್ನ ಅನುಗ್ರಹ ಇದೆ, ನೀನು ಯಾವುದೇ ದಾರೀಲಿ ಹೋಗು, ಇದು ನೋಡು ಈ ದಾರೀಲಿ ನೀನು ಹೋಗು, ನಿನಗೆ ಒಳ್ಳೆಯದಾಗುತ್ತೆ ಅಂತ ರಾಯರು ನನಗೆ ಸೂಚನೆ ಕೊಟ್ಟರು. ಅದೇ ಮುಖಾಂತರ ನಾನು ಒಂದು ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೂ, ನಾನು ಏನೇ ಒಂದು ಒಳ್ಳೆ ಕಾರ್ಯ ಮಾಡಬೇಕಾದ್ರೂ ನಾನು ಅದ್ರ ಮುಖಾಂತರನೇ ಆ ರೀತಿ ಪ್ರಯೋಗ ಮಾಡ್ತೀನಿ. ನಾನು ಅದನ್ನು ನಾನು ತಿಳ್ಕೊತೀನಿ. ಏಕೆ ಅಂತಂದರೆ ಹೂ ಪ್ರಸಾದ ಕೇಳೋದ್ರಿಂದ ಸುಮಾರು ಹೊತ್ತು ನಿಂತ್ಕೊಂಡ್ರು ಹೂ ಪ್ರಸಾದ ಕೊಡೋದಿಲ್ಲ. ಈಗ ಬೇರೆಯವರೆಲ್ಲ ಕೇಳ್ತಾರಲ್ಲ, ನೋಡ್ತೀನಿ, ಕೆಲವ್ರಿಗೆ ಹೂ ಪ್ರಸಾದ ಕೊಡೋದಿಲ್ಲ. ನಾನು ಆ ಥರ ಎಲ್ಲ ಮಾಡೋಕ್ಕೋಗೋದಿಲ್ಲ. ನಾನು ಮಂತ್ರಾಕ್ಷತೆ ಮುಖಾಂತರ ಈ ರೀತಿ ನಮ್ಮ ಕೆಲಸ ಆಗುತ್ತಾ ಆಗಲ್ವಾ ಅಂತ ನಾನು ಪರೀಕ್ಷೆ ಮಾಡ್ಕೊಳ್ಳೋ ಅಂಥದ್ದು. ಆ ಥರ ಮಾಡಿದ್ದಾಗ ಎಲ್ಲವೂ ಸಹ ರಾಯರು ಸಮ ಸಂಖ್ಯೆಯಲ್ಲಿ ಕೊಟ್ಟಾಗ ಅದು ಆಗಲ್ಲ ಅಂತ ಅವ್ರು ಕೊಟ್ಟು ಬಿಡ್ತಾರೆ, ಸೂಚನೆ ಕೊಟ್ಟು ಬಿಡ್ತಾರೆ ಅವರು. ಈ ಕೆಲಸ ಮಾಡಿನೂ ನೀನು ಪ್ರಯೋಜನ ಇಲ್ಲ, ನನ್ನ ಅನುಗ್ರಹ ಅಲ್ಲಿ ಇರೋದಿಲ್ಲ ಅಂತ ರಾಯರು ಸೂಚನೆ ಕೊಡ್ತಾರೆ. ಬೆಸ ಸಂಖ್ಯೆಯಲ್ಲಿ ಬಂದರೆ ಆಗುತ್ತೆ, ಅದರಿಂದ ಏನೇ ಕಷ್ಟ ಬರಲಿ, ಎಂಥ ಅಡ್ಡಿ ಆತಂಕಗಳು ಬರಲಿ, ನಾನಿದ್ದೀನಿ, ನನ್ನ ಹೆಸ್ರು ಹೇಳ್ಕೊಂಡು ನೀನು ಮಾಡು ಅಂತ ಒಂದು ಅನುಗ್ರಹ ಮಾಡ್ತಾರೆ. ಆ ರೀತಿ ನಾನು ಪರೀಕ್ಷೆ ಮಾಡ್ಕೊಳ್ಳೋವಂಥದ್ದು. ನೋಡಿ, ನಿಮಗೆ ಸಮಸ್ಯೆ ಇದೆಯಲ್ವಾ, ಒಂದು ಆರೋಗ್ಯ ಸಮಸ್ಯೆನಲ್ಲೇ ಆಗಿರ್ಬೋದು, ಇಲ್ಲ ಒಂದು ಎಂಥ ಸಮಸ್ಯೆನೇ ಆಗಿರ್ಬೋದು, ಇದು ಒಳ್ಳೆಯದಾಗುತ್ತೆ, ಇದು ಈ ಥರ ಆಗುತ್ತೆ ಅನ್ನೋದನ್ನು ನೀವು ಎರಡು ನಿರ್ಧಾರ ಮಾಡಿಕೊಂಡು ನೀವು ರಾಯರ ಮುಂದೆ ಕೂತ್ಕೊಂಡು ತಲೆಗೆ ಸ್ನಾನ ಮಾಡಬೇಕು. ಯಾವ ವಾರ ಆದರೂ ಪರವಾಗಿಲ್ಲ, ಗುರುವಾರ ಅಂತಲೂ ಪರವಾಗಿಲ್ಲ, ಟೈಮ್ ಯಾವ ಟೈಮ್ ಆದರೂ ಪರವಾಗಿಲ್ಲ, ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತಲೇ ಏನಿಲ್ಲ, ನೀವು ಯಾವ ಟೈಮಲ್ಲಿ ಯಾವ ದಿವಸನಾದರೂ ಮಾಡ್ಕೊಳ್ಳಿ.
ಮಾಡಿಬಿಟ್ಟು ರಾಯರಿಗೆ ತುಪ್ಪದ ದೀಪ ಹಚ್ಚಿ ಏನಾದ್ರು ನೈವೇದ್ಯ ಇಡಿ, ಮನೆ ದೇವ್ರ ಹತ್ರ ನೈವೇದ್ಯ ಇಡಿ, ಮನೆ ದೇವ್ರ ಅಪ್ಪಣೆ ತಗೊಳ್ಳಿ. ಮಂಗ್ ಮಂತ್ರಾಕ್ಷತೆ ಮುಖಾಂತರ ನೀವು ರಾಯರ ಹತ್ರ ಒಂದು ಅಪ್ಪಣೆ ಕೇಳಿ, ಅಪ್ಪ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ ನೋಡಿ, ನನಗೆ ಈ ಥರ ಆರೋಗ್ಯ ಸಮಸ್ಯೆ ಇದೆ, ನನಗಿದು ಚೇತರಿಕೆ ಆಗುತ್ತೆ, ನಂದೇ ನಾನೇ ಚೇತರಿಕೆ ಮಾಡ್ತೀನಿ, ನಾನು ಇದನ್ನೆಲ್ಲ ದೂರ ಮಾಡ್ತೀನಿ ಅನ್ನೋದಾಯಿತು ಅಂತಂದರೆ ನೀನು ಬೆಸ ಸಂಖ್ಯೆಯಲ್ಲಿ ಕೊಡು. ಇಲ್ಲ ಇದು ಹುಷಾರಾಗೋದಿಲ್ಲ, ಇದು ನನ್ನಿಂದ ಈ ಕೆಲಸ ಆಗೋದಿಲ್ಲ ಅಂತ ಅನ್ನೋದಾಯಿತು ಅಂದರೆ ಸಮ ಸಂಖ್ಯೆಯಲ್ಲಿ ಕೊಡಪ್ಪ. ದೇವ್ರದ್ದಾಯಿತು ಅಂತ ಅನ್ನೋದಾದರೆ ಬೆಸ ಸಂಖ್ಯೆಯಲ್ಲಿ ಕೊಡು. ದೇವ್ರದಿಲ್ಲ, ಇದು ಡಾಕ್ಟ್ರಿಗೆ ಸಮಸ್ಯೆ, ಇದು ಡಾಕ್ಟ್ರೇ ನಿವಾರಣೆ ಮಾಡಬೇಕು ಅನ್ನೋದಾಯಿತು ಅಂತಂದರೆ ನೀನು ಸಮ ಸಂಖ್ಯೆಯಲ್ಲಿ ಕೊಡು ಅಂತ ನೀವು ಮನಸ್ಸಲ್ಲಿ ಕುರ್ತ್ಕೊಳ್ಳಿ. ನೀವು ನೀವು ಕುರ್ತ್ಕೊಂಡು ಕುತ್ಕೊಂಡು ಕೇಳಿ ಆ ಮಂತ್ರಾಕ್ಷತೆನ ಯಾವ ಬೆಟ್ಟಲ್ಲಿ ಎತ್ಕೋಬೇಕು, ಯಾವ ರೀತಿ ಎತ್ಕೋಬೇಕು ಅನ್ನೋದನ್ನು ಫುಲ್ಲು ನಾನು ಆ ವೀಡಿಯೋದಲ್ಲಿ ಡೀಟೇಲ್ ಹಾಕಿದ್ದೀನಿ.
ಯಾರು ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ.
ಫಸ್ಟ್ನೇ ವೀಡಿಯೋನೇ ಆಗಿದೆ ಅದು. ತುಂಬ ಅನುಗ್ರಹ ಮಾಡೇ ಮಾಡ್ತಾರೆ, ಇದು ಹಂಡ್ರೆಡ್ ಪರ್ಸೆಂಟು ನಿಜ, ಇದು ಹಾಗೆ ಆಗುತ್ತೆ. ನೀವು ಆ ರೀತಿ ಮಾಡಿ, ನೀವು ಖಂಡಿತ ಒಳ್ಳೇದಾಗೇ ಆಗುತ್ತೆ. ರಾಯರು ಈ ಕೆಲಸ ಮಾಡಿದ್ರೆ ನನ್ನ ಅನುಗ್ರಹ ಇದೆ, ಈ ಕೆಲಸ ಮಾಡಿದ್ರೆ ಅನುಗ್ರಹ ಇಲ್ಲ ಅನ್ನೋದನ್ನು ಮಂತ್ರಾಕ್ಷತೆ ಮುಖಾಂತರ ಒಂದು ಅನುಗ್ರಹ ಅನ್ನೋದು ಮಾಡ್ತಾರೆ. ಇದು ಎಲ್ಲರೂ ಮಾಡ್ಕೊಳ್ಳೋ ಅಂಥದ್ದೇ. ಇದು ನಿಮ್ಮ ಮನೆಯಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ನೀವಾಗ ನೀವೇ ಪರೀಕ್ಷೆ ಮಾಡ್ಕೊಳ್ಳಿ. ಯಾಕೆಂತಂದರೆ ದೇವ್ರ ಮುಂದೆ ನಿಂತ್ಕೊಂಡು ಹೂವು ಕೇಳಿದ್ರೆ ಕೆಲವ್ರಿಗೆ ಹೂವು ಪ್ರಸಾದ ಕೊಡೋದಿಲ್ಲ. ಈ ಥರ ಮಂತ್ರಾಕ್ಷತೆ ಮುಖಾಂತರ ಕೇಳಿದ್ರೆ ಖಂಡಿತ ರಾಯರು ಒಂದು ಅನುಗ್ರಹ ಅನ್ನೋದು ಮಾಡೇ ಮಾಡ್ತಾರೆ. ಯಾಕಪ್ಪ ನಾನು ಇಷ್ಟೊತ್ತಿ ಮಾತು ಹೇಳ್ದೆ ಅಂತಂದರೆ, ತುಂಬ ಜನ ನಾನು ರಾಯರು ಪೂಜೆ ಮಾಡ್ತಾಯಿದ್ದೀನಿ, ಒಂಬತ್ತು ವಾರ ದೀಪ ತುಪ್ಪದ ದೀಪ ಹಚ್ಚಿ ನಾನು ರಾಯರು ಸೇವೆ ಮಾಡಿದೆ, ನನಗಿನ್ನೂ ಅನುಗ್ರಹ ಮಾಡಿಲ್ಲ ಅಂತ ಹೇಳ್ತಾರೆ. ಮತ್ತು ಆರೋಗ್ಯ ಸಮಸ್ಯೆ ಹೇಳೋವಂಥವ್ರೇ ಜಾಸ್ತಿ. ನಾನು ಅದಕ್ಕೇ ನಿಮಗೋಸ್ಕರ ನಾನು ಈ ವಿಡಿಯೋ ಮಾಡಿ ಹೇಳ್ತಾ ಇರೋವಂಥದ್ದು. ನಾನು ಕೆಲ್ಸಕ್ಕೆ ಹೋಗಿ ಬಂದು ನಾನು ಸ್ವಲ್ಪ ಫ್ರೀ ಮಾಡಿಕೊಂಡು ಈ ವಿಡಿಯೋ ಮಾಡಿ ನಿಮಗೋಸ್ಕರ ನಾನು ಹಾಕ್ತಾಯಿದ್ದೀನಿ. ನೀವು ಇದರಿಂದ ಪ್ರಯೋಗ ಮಾಡಿ, ನೀವು ರಾಯರು ಒಂದು ಸೂಚನೆ ಅನ್ನೋದು ಕೊಡ್ತಾರೆ, ಇದು ಆಗುತ್ತೆ ಆಗಲ್ಲ ಅಂತ ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ನನ್ನ ನನಗೆ ತುಂಬ ನೋವಾಗುತ್ತೆ ನೀವು ಈ ರೀತಿ ಹೇಳೋದ್ರಿಂದ. ಖಂಡಿತ ರಾಯರು ಒಂದು ಅನುಗ್ರಹ ಮಾಡೇ ಮಾಡ್ತಾರೆ. ಯಾಕೆ ಅಂತಂದರೆ ನಾನು ನಿಮಗಿಂತ ಹೆಚ್ಚು ಕಷ್ಟದಲ್ಲಿದ್ದೆ, ಎಲ್ಲ ರೀತಿಯೂ ಕಷ್ಟನೂ ಅನುಭವಿಸ್ಬಿಟ್ಟೆ. ಅವಾಗ ರಾಯರೇ ನನ್ನ ಮನಸ್ಸಲ್ಲಿ
ಈ ಸೂಚನೆ ಕೊಟ್ಟರು, ನೀನು ಮಾಡು ಅಂತ.
ಅವಾಗ ನಾನು ಮಾಡಿದ್ದಕ್ಕೆ ನನಗೆ ರಾಯರು ಹೇಳಿದ್ನಲ್ಲ, ನೂರು ಪಟ್ಟು ನನಗೆ ಸಹಾಯ ಮಾಡಿಲ್ಲ ಅಂದರೂ ಹತ್ತು ಪಟ್ಟಾದರೂ ನನಗೆ ಸಹಾಯ ಮಾಡ್ತಿದ್ದಾರೆ. ನಾನು ಕೇಳಿದ್ದಕ್ಕೆಲ್ಲ ನನಗೆ ಒಳ್ಳೇದಾಯಿತು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇರೋದು. ನೀವು ನಾಳೆ ಬೆಳಗ್ಗೆನೇ ನೀವು ಈ ಥರ ಮಾಡಿ, ಅದೇನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತಿಲ್ಲ, ನೀವು ಯಾವಾಗ ಬೇಕಾದರೂ ಮಾಡಿ, ಎಲ್ರಿಗೂ ಸಹ ಒಳ್ಳೇದಾಗೇ ಆಗುತ್ತೆ. ಖಂಡಿತ ರಾಯರು ಒಂದು ಒಳ್ಳೆ ಅನುಗ್ರಹ ಮಾಡೇ ಮಾಡ್ತಾರೆ.
ನಾನು ನಿನ್ನೆ ರಾತ್ರಿ ಸ್ವಲ್ಪ ಬೇಜಾರಲ್ಲಿ ಕಣ್ಣೀರು ಹಾಕ್ಕೊಂಡು ಮಲ್ಕೊಂಡೆ. ರಾಯರೇ, ಯಾಕಪ್ಪ ಎಲ್ರಿಗೂ ಇಷ್ಟೊಂದು ಕಷ್ಟ ಕೊಡ್ತೀರಾ, ಯಾರಿಗೂ ತೊಂದರೆ ಕೊಡಬೇಡಿ ರಾಯರೇ, ಎಲ್ರಿಗೂ ಒಂದು ಒಳ್ಳೆ ಅನುಗ್ರಹ ಅಂತ ಮಾಡಿ ಅಂತ ಕೇಳಿಕೊಂಡು ನೂರ ಎಂಟು ಸತಿ ರಾಘವೇಂದ್ರ ಸ್ವಾಮಿ ನಾಮನ ನಾನು ಹೇಳ್ಕೊಂಡು ಮಲ್ಕೊಂಡೆ. ನಾನು ರಾತ್ರಿ ನನ್ನ ಕನಸಲ್ಲಿ ವಿಗ್ರಹ ರೂಪದಲ್ಲಿ ಬಂದರು ರಾಘವೇಂದ್ರ ಸ್ವಾಮಿ. ಅದು ನನಗೆ ಒಳ್ಳೆ ಸೂಚನೆ ಕೊಟ್ಟಿದ್ದಂಥದ್ದು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.